ಮತ್ತೆ ಇವತ್ತು ಚಾಲನೆ ನೀಡಲಾಗಿರುವಂತಹ ಕೆಎಸ್ಆರ್ಟಿಸಿ ಅಶ್ವಮೇಧ ಇದಕ್ಕೆ ಸಂಬಂಧಪಟ್ಟ ಹಾಗಿನ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ್ರು. ಕೆಎಸ್ಆರ್ಟಿಸಿ ಮಹಿಳಾ ಸಿಬ್ಬಂದಿ ಮಹಿಳಾ ಪ್ರಯಾಣಿಕರಿಗೆ ಗುಲಾಬಿ ಹೂವನ್ನ ಕೊಟ್ಟು ಸ್ವಾಗತಿಸಿದ್ರು. ಬಹಳ ಸಂತೋಷದಿಂದ ಪ್ರಯಾಣ ಮಾಡಿದಂತ ಮಹಿಳಾ ಪ್ರಯಾಣಿಕರು ಈ ಬಸ್ ಬಹಳ ಚೆನ್ನಾಗಿದೆ, ಸೀಟ್ಗಳು ಕೂಡ ಕುಳಿತುಕೊಳ್ಳೋಕೆ ಬಹಳ ಆರಾಮಾಗಿದೆ ಅಂತ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಒಳ್ಳೆ ಅನುಕೂಲ ಸರ್, ಚೆನ್ನಾಗಾಗೈತೆ, ಒಳ್ಳೆ ಸಂತೋಷ.
ಓಕೆ, ಖುಷಿ ಆಗತ್ತಮ್ಮ.
ಹಾಂ, ಖುಷಿ ಆಗುತ್ತೆ.
ಓಕೆ, ಬಸ್ ಹೇಗಿದೆ ನೋಡ್ತಿದ್ರಲ್ಲ?
ಹಾಂ, ಸಖತ್ತಾಗೈತೆ ಸರ್, ಚೆನ್ನಾಗೈತೆ.
ಸಖತ್ತಾಗಿದ್ಯಾ? ಫ್ರೀಯಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಈ ಸಖತ್ತಾಗಿರೋ ಬಸ್ಸಲ್ಲಿ, ಏನ್ ಅನ್ಸತ್ತೆ?
ಹಾಂ ಸರ್, ಏ ಸಮಾಧಾನ, ನೆಮ್ಮದಿ ಸರ್, ಸಖತ್ತಾಗೈತಿ.
ಹಾ, ಖುಷಿ ಅನ್ಸ್ತಿದಮ್ಮ ಈ ಬಸ್ ನೋಡ್ತಿರೋದಕ್ಕೆ?
ಹಾಂ, ಖುಷಿ ಸರ್.
ಈ ಬಸ್ಸಲ್ಲಿ ಕೂತಿರೋ ಸೀಟೆಲ್ಲ ಹೇಗಿದೆಯಮ್ಮ?
ಹಾಂ, ಖುಷಿ. ಹಾಂ, ಸೂಪರ್.
ಕಂಫರ್ಟ್ ಅನ್ನಿಸ್ತಿದ್ಯಾ ಈ ಬಸ್ಸಲ್ಲಿ?
ಹಾಂ ಸರ್, ಭಾಳ ಚೆನ್ನಾಗೈತೆ ಸರ್.
ಸರ್, ಹೆಲ್ಪ್ಫುಲ್ ಆಗಿದೆ ಫುಲ್ಲು. ಈ ಥರ ಎಲ್ಲಿ ಓಡಾಡಿರಲಿಲ್ಲ. ನಮ್ಮ ಸಿದ್ದರಾಮಯ್ಯನವ್ರು ಈ ಥರ ಮಾಡಿರೋದ್ರಿಂದ ನಮಗೆ ಈಸಿ ಆಗ್ತಿದೆ ಓಡಾಡೋಕ್ಕೆ. ಮತ್ತು ನಮ್ಮ ದೇವ್ರ ದರ್ಶನ ಆಗೋಕ್ಕೂ ಒಳ್ಳೆ ಎಲ್ಪ್ ಆಗಿದೆ. ಚೆನ್ನಾಗಿದೆ ಬಸ್ಸೆಲ್ಲ.
ಶಕ್ತಿ ಯೋಜನೆ ಅಡಿಯಲ್ಲಿ ತಾವು ಹಿಂದೆ ಎಲ್ಲಾದ್ರೂ ಹೋಗಿದ್ರ ಮೇಡಮ್ ಉಚಿತವಾಗಿ?
ಇಲ್ಲ ಸರ್, ಎಲ್ಲೂ ಹೋಗಿರಲಿಲ್ಲ, ಇದೇ ಫಸ್ಟ್ ಇನ್ನು.
ಬಸ್ಗಳಿಗೂ ಈ ಬಸ್ಸುಗಳಿಗೂ
ಚೆನ್ನಾಗಿದೆ ಸರ್, ಎಲ್ಲ ಬಸ್ಗಿಂತ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಸೀಟೆಲ್ಲ ತಾವು ಕೂಡ ಕೂತಿದ್ದೀರಾ, ಕಂಫರ್ಟ್ ಅನ್ನಿಸ್ತಿದೆಯಾ ಮೇಡಮ್?
ಹಾಂ, ಹೌದು ಸರ್, ಚೆನ್ನಾಗಿದೆ ಸರ್, ಒಳ್ಳೆ ಹೆಲ್ಪ್ಫುಲ್ ಆಗಿದೆ.
ಓಕೆ
ನಾವು ಸಾಧಾರಣ ಶುರುವಾದಾಗಿನ ಸುಟ್ಟು ಹೋಗಿದ್ದೇವೆ ತುಂಬ ಕಡೆ.
ಓಕೆ
ಧರ್ಮಸ್ಥಳ, ಬದಾಮಿ, ಬನಶಂಕರಿ, ಹುಬ್ಳಿ, ಧಾರವಾಡ ಅಂತ ತಿರುಗ್ತಾನೆ ಇರ್ತೇವೆ.
ಓಕೆ ಅಮ್ಮ.
ಸಿರ್ಸಿ ಆ ಕಡೆಯವರೇ ನಾವು. ತುಂಬ ಅದು ರಶ್ ಆಗ್ತಿತ್ತು. ಇದು ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿದೆ. ಅದು ಸೆಕೆ ಸೆಕೆ ಆಗ್ತಿತ್ತು. ಮತ್ತು ಇದು VIP seat ಇದ್ದಂಗೆ ಇದೆ, ಖುಷಿ ಆಗ್ತದೆ.
ಓಕೆ
VIP ನಾಳೆ ಕುತ್ಕೊಂಡೇ ಹೇಳಿದೆ, ಅಯ್ಯೋ ಚೆನ್ನಾಗಿ ಬಿಟ್ರು ನೋಡಿ ಸರ್ಕಾರದವ್ರು ನಮ್ಮ ಮನೆಯವ್ರಿಗೆ VIP bus ಬಂದಂಗೆ ಮಾಡಿದ್ರು, ಅದು ಒಳ್ಳೇದಾಯ್ತು ಇನ್ನು ಅಂತ ಅಂದೆ ನಾನು.
ಓಕೆ ಅಮ್ಮ. ಹೌದಮ್ಮ. ಓಕೆ, ಹಾ
ಉಚಿತ ಇರಲಿಕ್ಕಿಲ್ಲ ಇದು ಅಂತ ಅಂದ್ವಿ. ಈಗ ನೀವು ಉಚಿತ ಅಂದ್ಕೊಳ್ಳಿ ಮತ್ತು ಖುಷಿ ಆಯ್ತು. ಹೋಗಿದ್ದೇವೆ, ಬದಾಮಿ ಹೋಗಿದ್ದೇವೆ, ಬನಶಂಕರಿ ಹೋಗಿದ್ದೇವೆ, ಹೊಸಪೇಟೆ ಮತ್ತು ಉಡುಪಿ ಅಂತ ಸತತ್ ಹೋಗ್ತೇವೆ ನಾವು. ಫ್ರೀ ಬಸ್ನಲ್ಲಿ ತುಂಬ ತಿರುಗಿದ್ದೇವೆ.
ಹೌದಾ? ಓಕೆ, ಈಗ ಈ ಬಸ್ ಧರ್ಮಸ್ಥಳಕ್ಕೆ ಹೋಗ್ತಿದೆ, ಏನಮ್ಮ ಮಂಜುನಾಥನಲ್ಲಿ ಏನ್ ಕೋರಿಕೆ ಅಂತ?
ಭಾರಿ ಖುಷಿ ಆಯಿತು. ಮಂಜುನಾಥನ ಸರ್ಕಾರಕ್ಕೆ ಒಳ್ಳೇದಾಗಲಿ ಅಂತ ಬೇಡ್ಕೋತೀವಿ ಮತ್ತೆ.